ಆಸ್ತಿಕ ಗೋಪ್ರೇಮಿ ಬಂಧು ಭಗಿನಿಯರಿಗೂ ನನ್ನ ಪ್ರಣಾಮಗಳು. ಗಾವೋ ವಿಶ್ವಸ್ಯ ಮಾತರಃ. ಗೋವು ಕೇವಲ ನಮ್ಮ ನಿಮ್ಮ ಮಾತೆ ಎನ್ನುವ ಸೀಮಿತತೆಗೆ ಒಳಪಡದೆ ವಿಶ್ವದ ಸಕಲ ಜೀವಿಗಳಿಗೂ ಕೂಡ ಮಾತೃ ಪ್ರೇಮವನ್ನ ಉಣಬಡಿಸುವವಳು. ಸಮುದ್ರ ಮಂಥನ ಕಾಲದಲ್ಲಿ ಕ್ಷೀರಸಾಗರದಿಂದ ಮೇಲೆತ್ತು ಬಂದಂತಹ ಕಾಮಧೇನುವಿನ ಸಂತತಿ ಗೋಮಾತೆ. ಜನನದಿಂದ ಮರಣದ ಪರ್ಯಂತವಾಗಿಯೂ ಅಲ್ಲಿಯವರೆಗೂ ಮನುಷ್ಯನಿಗೆ ಉಪಕಾರಿಯಾಗಿ, ಸದ್ಗುಣಗಳ ಆಗರವಾಗಿ, ನಿಸ್ವಾರ್ಥತೆಯ ಪ್ರತಿರೂಪವಾಗಿ ತಮ್ಮ ಜೀವವನ್ನ ಸವಸುತ್ತಿರುವಂತಹ ಗೋಮಾತೆಯ ಗೋವಿನ ಹಾಡು ಎನ್ನುವಂತಹ ಹಾಡು, GS Narasimhacharya ಬರೆದಂತಹ ಹಾಡು. ಅದನ್ನ ನಾವಿಂದು ಗೋವಿನ ಕತೆಗಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಹಾಡನ್ನ ಶ್ರೀಮತಿ ಪಲ್ಲವಿ ಕವಾಳೆಯವರು ಪ್ರಸ್ತುತಪಡಿಸುತ್ತಿದ್ದಾರೆ. ಹಾಗೆಯೇ ನಿತ್ಯ ಗೋವಿನ ಕೈಂಕರ್ಯವನ್ನ ಮಾಡುತ್ತಿರುವಂತಹ ನನಗೆ ಗೋವು ಕೊಟ್ಟಂತಹ ಭಿಕ್ಷೆಯನ್ನ ಭಕ್ತಿಯಿಂದ ಸ್ವೀಕರಿಸಿ ಬೆಳೆಯುತ್ತಿರುವಂತಹ ನನಗೆ ಗೋವಿನ ಬಗ್ಗೆ ಒಂದೆರಡು ಮಾತುಗಳನ್ನಾದರೂ ಆಡುವಾಗ ಸಂತೋಷ, ಹೆಮ್ಮೆ, ಅಭಿಮಾನ, ತತ್ಸಮಾನವಾಗಿ ನೋವು, ದುಃಖ, ಹತಾಶೆ ಈ ಎಲ್ಲ ಭಾವಗಳು ಒಟ್ಟೊಟ್ಟಿಗೆ ಬಾಧಿಸುವುದರಿಂದ ಈ ಹಾಡಿನ ಭಾವಕ್ಕೆ ಪೂರಕವಾಗಿ ಯಥಾಸಾಧ್ಯ ವ್ಯಾಖ್ಯಾನಿಸುವ ಪ್ರಯತ್ನವನ್ನ ನಾವು ಮಾಡ್ತೇವೆ. ಕೇವಲ 20 ನಿಮಿಷದ ಸಮಯ ಅವಕಾಶವನ್ನ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಇದರ ಭಾವವನ್ನ ನಿಮ್ಮೆದುರು ತೆರೆದಿಡುವಂತಹ ಪ್ರಯತ್ನವನ್ನ ನಾವು ಮಾಡ್ತೇವೆ. ಈಗ ಪಲ್ಲವಿ ಕವಾಳೆಯವರಿಂದ ಹಾಡಿನ ಪಲ್ಲವಿ.
ನೀನಾರಿಗಾದೆಯೋ ಎಲೆ ಮಾನವ, ಹರಿ ಹರಿ ಗೋವು ನಾನು, ಹರಿ ಹರಿ ಗೋವು ನಾನು. ನೀನಾರಿಗಾದೆಯೋ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ಮಸಳಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿ ಹರಿ ಗೋವು ನಾನು, ಹರಿ ಹರಿ ಗೋವು ನಾನು. ನೀನಾರಿಗಾದೆಯೋ
ಯಾವ ಪ್ರಾಣಿಯ ತ್ಯಾಜ್ಯವು ನಮಗೆ ಪೂಜ್ಯ ಅಂತ ಪರಿಗಣಿಸಲ್ಪಡುತ್ತದೆಯೋ ಅಂಥದ್ದೊಂದು ಪ್ರಾಣಿ ಈ ಪ್ರಪಂಚದಲ್ಲಿದ್ದರೆ ಅದು ಗೋವು ಮಾತ್ರ. ಉಳಿದ ಪ್ರಾಣಿಗಳ, ಅಂದ್ರೆ ಪ್ರಾಣಿ ಅಂದ್ರೆ ಜೀವ ಇರುವ ಸಕಲವು, ಮನುಷ್ಯರನ್ನು ಒಳಗೊಂಡು ತ್ಯಾಜ್ಯವನ್ನ ಕಂಡ್ರೆ ನಾವು ಅಸಹ್ಯ ಪಡುತ್ತೇವೆ. ಆದರೆ ಗೋವಿನ ತ್ಯಾಜ್ಯವನ್ನ ಪೂಜ್ಯ ಭಾವನೆಯಿಂದ ಕಾಣುತ್ತೇವೆ. ಮೈಲಿಗೆ ಆದರೆ, ಅಶುದ್ಧಿ ಆದರೆ, ಎಂಜಲಾದರೆ ಶುದ್ಧಿಗೋಸ್ಕರ ನಮಗೆ ಗೋಮಯವೇ ಬೇಕು. ಮನೆಯ ಸುತ್ತ ಗೋಮಯದಿಂದ ನಾವು ಸಾರಿಸಿದರೆ ಕ್ರಿಮಿಕೀಟಗಳ ಬಾಧೆಯಿಂದ ನಮಗೆ ರಕ್ಷಣೆ. ಗೋಮಯದಲ್ಲಿ, ಸಗಣಿಯಲ್ಲಿ ಅಗ್ನಿ ಪ್ರತಿಷ್ಠಾಪಿಸಿಕೊಂಡಿರುತ್ತದೆ. ಅದನ್ನ ಸೂರ್ಯನ ಬೆಳಕಿನಲ್ಲಿ ಒಣಗಿಸಿದರೆ ಪರಿಶುದ್ಧವಾದಂತಹ ಅಗ್ನಿ ನಮ್ಮ ಆಹಾರವನ್ನ ಸಿದ್ಧಪಡಿಸುವುದಕ್ಕೆ ಬೆರಣಿಯಾಗಿ ಸಿದ್ಧವಾಗುತ್ತದೆ, ಉರುವಲಾಗಿ ಸಿದ್ಧವಾಗುತ್ತದೆ. ಸುಟ್ಟರೆ ಭಸ್ಮ ಆಗುತ್ತದೆ. ಅದನ್ನ ನೊಸಳಿಗೆ ಧಾರಣೆ ಮಾಡಿದರೆ ಧನಾತ್ಮಕವಾದಂತಹ ಶಕ್ತಿ ನಮ್ಮಲ್ಲಿ ಸಂಚಯ ಆಗುತ್ತದೆ. ಹಾಗಾಗಿ ಅದನ್ನ ಹಾಗೆಯೇ ಗಿಡಗಳಿಗೆ ಹಾಕಿದ್ರೆ ಪೋಷಕಾಂಶಗಳನ್ನ, ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳನ್ನ ಒದಗಿಸಿಕೊಡ್ತದೆ. ಒಂದು ಪ್ರಾಣಿಯ, ಒಂದು ಗೋವಿನ ತ್ಯಾಜ್ಯವೇ ನಮಗೆ ಇಷ್ಟೆಲ್ಲ ಆ ಅನುಕೂಲವನ್ನು ಕೊಡುವಾಗ ಗೋವು ನಮ್ಮನ್ನ ಕೇಳುತ್ತದೆ, ನೀನಾರಿಗಾದೆಯೋ ಎಲೆ ಮಾನವ. ನಾವು ನಮ್ಮನ್ನೇ ಪ್ರಶ್ನೆ ಮಾಡಿಕೊಳ್ಳಬೇಕು, ನಮ್ಮ ಮನಸ್ಸನ್ನ ಮುಟ್ಟಿ ನಾವು ಕೇಳಿಕೊಳ್ಬೇಕು. ನಮ್ಮ ಜೀವನದಲ್ಲಿ ನಾವಾರಿಗಾದರೂ ಉಪಕಾರಿಗಳಾಗಿದ್ದೇವೆಯಾ, ಅಥವಾ ನಮಗೆ ಉಪಕಾರಿಯಾದಂತಹ ಗೋವಿಗೆ ನಾವು ಕೃತಜ್ಞರಾಗಿದ್ದೇವಾ? ಬಂಧುಗಳೇ, ನಾವು ಗೋವಿನ ಒಡನಾಟದಲ್ಲಿ ಗೋವಿನ ಕಥೆಯನ್ನ ಕೇಳುತ್ತಾ ಬೆಳೆದವರು. 40 ವರ್ಷ ವಯೋಮಾನ ಮೇಲ್ಪಟ್ಟವರಿಗೆ ನಾನು ಆಡುವಂತಹ ಮಾತು. ಆ ಕಾಲಕ್ಕೆ ಎಲ್ಲರ ಮನೆಯಲ್ಲೂ ಗೋವುಗಳಿತ್ತು. ಗೋವುಗಳು ಕೇವಲ ಪ್ರಾಣಿಗಳಾಗಿರ್ಲಿಲ್ಲ, ಅವು ನಮ್ಮ ಕುಟುಂಬದ ಸದಸ್ಯರುಗಳೇ ಆಗಿದ್ರು. ಯಾಕೆಂದ್ರೆ ಅವರ ಆಕಾರ, ಗಾತ್ರ, ಅವರ ಬಣ್ಣವನ್ನ ನೋಡಿ ಪ್ರೀತಿಯಿಂದ ಹೆಸರಿಟ್ಟು ನಾವು ಕರಿತಾ ಇದ್ವಿ. ಬಾಲ್ಯದಲ್ಲಿ ಎಳವೆಯಲ್ಲಿ ಪುಣ್ಯಕೋಟಿಯ ಕಥೆಯನ್ನ, ಹಾಡನ್ನ ಕೇಳಿದಾಗಲೆಲ್ಲ ನಾವು ಕಣ್ಣೀರಾಗ್ತಾ ಇದ್ವಿ. ಅದರಲ್ಲಿ ಅಮ್ಮ ನೀನು ಸಾಯಲೇಕೆ, ನನ್ನ ತಪ್ಪಲಿ ಮಾಡಲೇಕೆ ಅಂತ ಕರು ಕೇಳುವಾಗ ತಾಯಿಯಲ್ಲಿ, ತಾಯಿ ನಮ್ಮ ತಾಯಿ ನಮ್ಮನ್ನ ತಪ್ಪಲಿ ಮಾಡಿ ಹೊರಟು ನಿಂತಿದೆಯೋ ಎನ್ನುವಂತಹ ಭಾವ ನಮ್ಮಲ್ಲಿ ಆವರಿಸ್ತಿತ್ತು. ನಮ್ಮ ಕಣ್ಣಾಲಿಗಳು ತುಂಬಿ ಬರ್ತಾ ಇತ್ತು. ಒಮ್ಮೆ ಅಲ್ಲ, 10 ಬಾರಿ ಕೇಳಿದ್ರು ನಾವು ಕಣ್ಣೀರನ್ನ ಇಡ್ತಾ ಇದ್ವಿ. ಹಾಗೆಯೇ ಹುಲಿಯ ಬಾಯಿಗೆ ಹೋಗುವಂತಹ ಪುಣ್ಯಕೋಟಿ ಎನ್ನುವಂತಹ ಗೋವು ಕೊಟ್ಟಿಗೆಯಲ್ಲಿದ್ದ ಇತರ ಆಕಳುಗಳನ್ನ, ಹಸುಗಳನ್ನೆಲ್ಲ ಅಮ್ಮಗಳಿರ ಅಪ್ಪಗಳಿರ ನೀವು ನೋಡಿ ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ ತಪ್ಪಲಿಯ ಈ ಕರುವನು ಅಂತ ಹೇಳುವಾಗ ಆ ಮಾತೃವಾತ್ಸಲ್ಯದ ಮಳೆಯಲ್ಲಿ ತೊಯ್ದು ತಪ್ಪೆಯಾದಂತಹ ಅನುಭವ ನಮಗೆ. ಅಷ್ಟು ಭಾವುಕರಾಗಿ ನಾವು ಸ್ಪಂದಿಸ್ತಾ ಇದ್ವಿ. ಆದ್ರೆ ಕಾಲ ಗತಿಸಿದಂತೆ, ಆಧುನಿಕತೆಯ ಗಾಳಿ ಬೀಸಿದಂತೆಲ್ಲ ನಮ್ಮ ಬದಲಾದ ಜೀವನ ಶೈಲಿಯಲ್ಲಿ ನಾವು ನಿರ್ಭಾವುಕರಾಗುತ್ತಾ ಇದ್ದೇವೆ, ಸಂವೇದನಾಶೀಲತೆಯನ್ನ ಕಳೆದುಕೊಳ್ತಾ ಇದ್ದೇವೆ. ಯಾಕೆಂದ್ರೆ ಯಾವಾಗೆಲ್ಲ ನಾವು ಸಂಪತ್ತಿನ ಸಂಗ್ರಹಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಡುತ್ತಾ ಹೋದಂತೆ ಸಂಬಂಧಗಳು ಕಳಚುತ್ತಾ ಬಂತು. ಸಂಗ್ರಹವೇ ಪ್ರಧಾನವಾದಾಗ ಸಂಬಂಧ ಕಡೆಗಣಿಸಲ್ಪಡ್ತು. ಈ ಕಾಲಕ್ಕಾಗುವಾಗ ನಮ್ಮ ಈಗಿನ ತಲೆಮಾರಿನ ಮಕ್ಕಳಲ್ಲಿ ಈ ಕಥೆಯನ್ನ ನೀವು ಹೇಳಿ ನೋಡಿ, ಈ ಪುಣ್ಯಕೋಟಿಯ ಹಾಡನ್ನ ಹೇಳಿ, ಇದು ಒಂದು ಪ್ರಾಣಿಯ ಹಾಡು ಅಂತ ಪ್ರತಿಕ್ರಿಯಿಸ್ತವೆ. ಯಾಂತ್ರಿಕವಾಗಿ ಪ್ರಾಣಿಗಳಿಗೆ ಮಾತು ಬರುತ್ತಾ ಅಂತ ಕೇಳಿದ್ರು ಆಶ್ಚರ್ಯ ಇಲ್ಲ. ಯಾಕೆಂದ್ರೆ ಗೋವಿನ ಜೊತೆಗಿನ ಆ ನಂಟು ಅವರಿಗಿಲ್ಲ. ಹಾಗಾಗಿ ಆ ಗೋವಿನ ಜೊತೆಗಿನ ನಂಟು ಮತ್ತೆ ನಮಗೆ ಬರಬೇಕು ಅಂತ ಆದ್ರೆ ಮತ್ತದೇ ಮುಗ್ಧತೆಗೆ, ಮತ್ತದೇ ಭಾವನಾ ಲೋಕಕ್ಕೆ ನಾವು ತೆರೆದುಕೊಳ್ಳಬೇಕಾಗಿದೆ. ಈಗ ಮುಂದಿನ ಚರಣವನ್ನ ನೋಡೋಣ.
ನೀನಾರಿಗಾದೆಯೋ ಎಲೆ ಮಾನವ, ಹರಿ ಹರಿ ಗೋವು ನಾನು, ಹರಿ ಹರಿ ಗೋವು ನಾನು. ಹಾಲಾದೆ ಕರೆದರೆ ಮೊಸರಾದೆ ಹೆಪ್ಪರೆ, ಹಾಲಾದೆ ಕರೆದರೆ ಮೊಸರಾದೆ ಹೆಪ್ಪರೆ, ಮೇಲೆ ಕೆನೆಗಡೆದರೆ ಬೆಣ್ಣೆಯಾದೆ. ಹಾಲಾದೆ ಕರೆದರೆ ಮೊಸರಾದೆ ಹೆಪ್ಪರೆ, ಮೇಲೆ ಕೆನೆಗಡೆದರೆ ಬೆಣ್ಣೆಯಾದೆ. ಮೇಲಾದ ತುಪ್ಪವು ನಾನಾದೆ ಕಾಸಿದರೆ, ಮೇಲಾದ ತುಪ್ಪವು ನಾನಾದೆ ಕಾಸಿದರೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿ ಹರಿ ಗೋವು ನಾನು, ಹರಿ ಹರಿ ಗೋವು ನಾನು, ನೀನಾರಿಗಾದೆಯೋ.
ಗೋವೊಂದು ನಡೆದಾಡುವ ದೇವಾಲಯ, ಮುಕ್ಕೋಟಿ ದೇವತೆಗಳ ಆವಾಸ ಸ್ಥಾನ ಗೋವು, ಹೌದಲ್ಲ? ಎರಡು ಕೋಡುಗಳಲ್ಲಿ ಬ್ರಹ್ಮ ವಿಷ್ಣು, ಮಧ್ಯದಲ್ಲಿ ರುದ್ರ, ಕಣ್ಣುಗಳಲ್ಲಿ ಸೂರ್ಯ ಚಂದ್ರರು, ಕಿವಿಗಳಲ್ಲಿ ಅಶ್ವಿನಿ ದೇವತೆಗಳು ಹಾಗೂ ಮೂಗಿನಲ್ಲಿ ವಾಯುದೇವ, ಬಾಲದಲ್ಲಿ ಸೋಮದೇವ ನಾಗದೇವತೆ, ನಾಲ್ಕು ಕಾಲುಗಳಲ್ಲಿ ನಾಲ್ಕು ವೇದಗಳು, ಎಂಟು ಗೊರಸುಗಳಲ್ಲಿ ಅಷ್ಟದಿಕ್ಪಾಲಕರು. ಗೋವಿನ ರೋಮ ರೋಮಗಳಲ್ಲಿ ಮುಕ್ಕೋಟಿ ದೇವತೆಗಳು ಮಹರ್ಷಿಗಳು ನೆಲೆಸಿದ್ದಾರೆ. ಹಾಗೆಯೇ ಸಗಣಿಯಲ್ಲಿ ಲಕ್ಷ್ಮಿ ನೆಲೆಸಿದ್ದಾಳೆ. ಗೋ ಮೂತ್ರದಲ್ಲಿ ಪಾಪನಾಶಿನಿಯಾದಂತಹ ಗಂಗಾದೇವಿಯೇ ಹರಿದಿದ್ದಾಳೆ. ಕೆಚ್ಚಲಿನಲ್ಲಿ ಅಮೃತವನ್ನೇ ಸುರಿಸಿದ್ದಾಳೆ. ಇದು ನಮ್ಮ ಗೋಮಾತೆ, ದೈವಿಕವಾಗಿ ನಾವು ಕಾಣುವಂತಹ ಗೋಮಾತೆ ಇವಳು. ಹಾಗಾಗಿ ನಮಗೆ ಆದಿದೈವಿಕವಾಗಿ, ಆದಿಭೌತಿಕವಾಗಿ, ಆಧ್ಯಾತ್ಮಿಕವಾಗಿ ನಮಗೆ ಸಹಕಾರಿಯಾದವಳು ಗೋಮಾತೆ.
ಮುಕ್ಕೋಟಿ ದೇವತೆಗಳ ಆವಾಸ ಸ್ಥಾನ ಗೋಮಾತೆ ಎನ್ನುವಲ್ಲಿ ಆದಿ ದೈವಿಕವಾದರೆ, ಆಧ್ಯಾತ್ಮಿಕವಾಗಿ ಗೋಮಾತೆಯನ್ನ ಸೇವಿಸಿದರೆ, ಪೂಜಿಸಿದರೆ, ಅದನ್ನ ನಿತ್ಯ ಸೇವೆ ಮಾಡ್ತಾ ಇದ್ರೆ ಎಲ್ಲ ಸಂಕಷ್ಟಗಳಿಂದ ಪರಿಹಾರವಾಗುವಂಥದ್ದು. ಹಾಗೆಯೇ ಸತ್ತ ಮೇಲೆ ಸದ್ಗತಿಗೂ ಕೂಡ ಗೋದಾನವೇ ಆಗಬೇಕು. ಇದು ಆಧ್ಯಾತ್ಮಿಕ ಹಿನ್ನೆಲೆಯನ್ನ ತೋರಿಸಿದರೆ, ಆದಿ ಭೌತಿಕವಾಗಿ ನಮಗವಳು ಹಾಲು, ಬೆಣ್ಣೆ, ಮೊಸರು, ತುಪ್ಪ ಎಲ್ಲವನ್ನ ನೀಡುವಂತವಳು. ಗಾವೋ ಯಸ್ಮಿನ್ ಗ್ರಹೇ ನಾಸ್ತಿ ತತ್ ಬಂಧುರಹಿತಂ ಗ್ರಹಂ ಎನ್ನುವಂತಹ ಉಲ್ಲೇಖ ಪುರಾಣದಲ್ಲಿ ಇದೆ. ಹಾಗಾದ್ರೆ ಯಾವ ಮನೆಯಲ್ಲಿ ಗೋವುಗಳಿಲ್ಲವೋ ಆ ಮನೆಯಲ್ಲಿ ಬಂಧು ರಹಿತವಾಗಿರುವಂತೆ, ಬಂಧುಗಳಿಲ್ಲದ ಮನೆಯ ಹಾಗೆ ಅದು ಗೋಚರಿಸುತ್ತದೆ ಎನ್ನುವುದನ್ನ ಹೇಳುತ್ತದೆ. ನಮಗೂ ಅಷ್ಟೇ ನೋಡಿ, ಮನೆಯಲ್ಲಿ ಹಾಲು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಎಲ್ಲವೂ ಇದ್ರೆ ಒಂದು ರೀತಿಯ ಸಮೃದ್ಧತೆಯ ಲಕ್ಷಣ ಆ ಮನೆಯಲ್ಲಿ. ಎಲ್ಲ ಗೃಹಿಣಿಯರಿಗೆ ಅದು ಗೊತ್ತು. ಇವೆಲ್ಲವೂ ಸಮೃದ್ಧವಾದ್ರೆ ಎಷ್ಟು ಹೊತ್ತಿಗೆ ನೆಂಟರು ಬಂದ್ರು, ಆ ಅತಿಥಿಗಳಿಗೂ ಬಂದ್ರು ನಮಗೆ ಆತಂಕವೇ ಇಲ್ಲ, ಅವರನ್ನ ಚೆನ್ನಾಗಿ ಆತಿಥ್ಯ ಮಾಡಿ ಕಳಿಸ್ತೇವೆ. ಅದೊಂದು ರೀತಿಯ ಸಮೃದ್ಧತೆಯ ಲಕ್ಷಣವಾಗುತ್ತದೆ. ಪಂಚಗವ್ಯ, ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ ಇವುಗಳಿಂದ ಸಿದ್ಧವಾದಂತಹ ಪಂಚಗವ್ಯ ಇದು ಸಕಲ ರೋಗಕ್ಕೂ ದಿವ್ಯೌಷಧ. ಗೋವರ್ಧನ ಗೋಶಾಲೆಯವರು ಇದನ್ನೆಲ್ಲ ಸ್ಥಳೀಯವಾಗಿ ನಮಗೆ ಇದು ಹೇಗೆ ಔಷಧೀಯ ಗುಣಗಳನ್ನು ಹೊಂದಿದೆ ಎನ್ನುವುದನ್ನ ನಮಗೆ ತೋರಿಸಿಕೊಟ್ಟಿದ್ದಾರೆ. ಹಾಲಿನಲ್ಲಿ ಚಂದ್ರ, ಮೊಸರಿನಲ್ಲಿ ವಾಯು, ಹಾಗೆಯೇ ತುಪ್ಪದಲ್ಲಿ ಸೂರ್ಯ, ಗೋಮಯದಲ್ಲಿ ಅಗ್ನಿ, ಗೋ ಮೂತ್ರದಲ್ಲಿ ವರುಣ, ಹೀಗೆ ದೇವತೆಗಳು ನೆಲೆಸಿರುವುದರಿಂದ ಅದು ದೇಹಕ್ಕೂ ಮನಸ್ಸಿಗೂ ಕೂಡ ಪರಿಶುದ್ಧವಾಗಿರುವಂಥದ್ದು. ಹಾಗೆ ಪಂಚಾಮೃತ, ಇದು ನಮಗೆಲ್ಲ ಆಸ್ತಿಕ ಬಂಧುಗಳಿಗೆ ಗೊತ್ತೇ ಇದೆ. ಪಂಚಾಮೃತದ ಅಭಿಷೇಕ ಮಾಡಿದರೆ ದೇವರಿಗೂ ಶ್ರೇಷ್ಠ, ಅದನ್ನು ನಾವು ಸೇವಿಸಿದರೆ ಆರೋಗ್ಯಕ್ಕೂ ಪುಷ್ಟಿ, ದೇಹದ ಆರೋಗ್ಯಕ್ಕೂ ಮನಸ್ಸಿನ ಆರೋಗ್ಯಕ್ಕೂ ಪುಷ್ಟಿಯನ್ನ ಕೊಡುವಂಥದ್ದು. ಹೀಗೆ ಎಲ್ಲ ರೀತಿಯಿಂದ ನಮ್ಮನ್ನ ಪೋಷಿಸುವಂತಹ ಗೋಮಾತೆ ಎದುರು ನಾವೆಷ್ಟು ಕುಬ್ಜರು ಅಂತ ಅನಿಸಿಬಿಡ್ತೇವೆ ಅಲ್ವಾ? ಹಾಗೆ ಮುಂದಿನ ಚರಣಕ್ಕೆ ಸಾಗೋಣ.
ಉಳುವೇನ ಭೂಮಿಯನು ಹೊರುವೇನ ಹೇರನ್ನು, ಉಳುವೇನ ಭೂಮಿಯನು ಹೊರುವೇನ ಹೇರನ್ನು, ತುಳಿದು ಕಡ್ಡಿಯ ಕಾಲ ವಿಂಗಡಿಸುವೆ. ಉಳುವೇನ ಭೂಮಿಯನು ಹೊರುವೇನ ಹೇರನ್ನು, ಕಟ್ಟೆಯ ತಾಳ ವಿಂಗಡಿಸುವೆ, ಕಳಪೆಯಾಗಿ ಹನಿಲವ ನಗುವ ತೋಪನು ಮಾಡ್ಪೆ, ಕಳಪೆಯಾಗಿ ಹನಿಲವ ನಗುವ ತೋಪನು ಮಾಡ್ಪೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿ ಹರಿ ಗೋವು ನಾನು, ಹರಿ ಹರಿ ಗೋವು ನಾನು, ನೀನಾರಿಗಾದೆಯೋ.
ಗೋವಿ ಭಾರತಕ್ಕಿರುವಂತಹ ಆಧ್ಯಾತ್ಮಿಕ ಹೆಸರು ಗೋರಾಷ್ಟ್ರ ದೇಶ. ಗೋವಿಗೂ ನಮಗೂ ಅವಿನಾಭಾವವಾದಂತಹ ಸಂಬಂಧ. ನಮ್ಮ ದೈನಂದಿನ ಬದುಕಿರಲಿ, ಸಾಮಾಜಿಕ ಸಾಂಸ್ಕೃತಿಕ ಯಾವುದೇ ಬದುಕು ಕೂಡ ಗೋಕೇಂದ್ರಿತವಾಗಿ ಇರುವಂತದ್ದು. ನಮಗೆ ಕೃಷಿಯಲ್ಲಿ ಗೋವೇ ಮುಖ್ಯ ಆಧಾರ ಸ್ತಂಭ. ಉಳುಮೆಯನ್ನ ಮಾಡಿ ಭೂಮಿಯನ್ನ ಹಸನು ಮಾಡಿ ಅದಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಕೊಟ್ಟು, ಗಿಡ ಬೆಳೆಯುವುದಕ್ಕೆ ಬೆಳೆ ಬೆಳೆಯುವುದಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನ ಕೊಟ್ಟು, ಬೆಳೆ ಬೆಳೆದಾಗ ಅದನ್ನು ಮನೆಗೆ ಹೊತ್ತು ತಂದು ಅದರಿಂದ ಹುಲ್ಲು ಮತ್ತೆ ಹೊಟ್ಟುವನ್ನ ಬೇರ್ಪಡಿಸಿ ಕಾಳನ್ನ ನಮಗೆ ತಲುಪಿಸುವಲ್ಲಿಯವರೆಗಿನ ಅದರ ಕೈಂಕರ್ಯ. ಒಂದರ್ಥದಲ್ಲಿ ಗೋಮಾತೆ ನಮಗೆ ಅನ್ನ ಕೊಟ್ಟ ಅಮ್ಮ ಅವಳು. ಹಾಗಾಗಿ ಗಾವೋ ಬಂದರು ಮನುಷ್ಯಾಣ ಮನುಷ್ಯಾಹ ಬಾಂಧವಾಹ ಗಾವಂ ಅಂತ ಹೇಳ್ತಾರೆ, ಗವಾಂ ಅಂತ ಹೇಳ್ತಾರೆ. ಮನುಷ್ಯನಿಗೂ ಗೋವಿಗೂ ಅವಿನಾಭಾವವಾದಂತಹ ಸಂಬಂಧ. ನಮಗೆ ಗೋವು ಬೇಕು, ಗೋವಿಗೆ ನಾವು ಬೇಕು. ನಮ್ಮನ್ನ ಗೋವು ರಕ್ಷಿಸುತ್ತದೆ, ನಾವು ಗೋವನ್ನ ರಕ್ಷಿಸಬೇಕು. ಗೋವಿನ ಉಸಿರಾಟ, ಸ್ಪರ್ಶ, ಅದರ ದರ್ಶನ ಮಾತ್ರದಿಂದ ನಮ್ಮ ಆರೋಗ್ಯ ಸ್ವಸ್ಥವಾಗುತ್ತದೆ. ನಾನು ಕೇಳಿಬಲ್ಲೆ ನನ್ನ ಜೀವನ ಅನುಭವದಲ್ಲಿ, ನಿತ್ಯ ಬೆಳಗ್ಗೆದ್ದು ಗೋದರ್ಶನವನ್ನ ಮಾಡಿ ಗೋಮೂತ್ರವನ್ನ ಸೇವಿಸಿದಂತಹ ಹಳ್ಳಿಯಲ್ಲಿ, ಸಿದ್ದಾಪುರದ ಹಳ್ಳಿಯಲ್ಲಿದ್ದಾರೆ 70-75 ವರ್ಷನ ಇಳಿ ವಯಸ್ಸಿನಲ್ಲಿ ಇರುವಂತವರು ಪತಿ ಪತ್ನಿಯರು. ಸುಮಾರು 50 ವರ್ಷಗಳಿಂದ ಅವರ ನಿತ್ಯ ಕೈಂಕರ್ಯ ಗೋದರ್ಶನವನ್ನ ಮಾಡುವುದು, ಸೂರ್ಯೋದಯಕ್ಕಿಂತ ಮುಂಚೆ ಗೋಮೂತ್ರವನ್ನ ಸೇವಿಸುವುದು, ಅತ್ಯಂತ ಆರೋಗ್ಯವಾಗಿದ್ದಾರೆ. ಗೋ ಸಾಂಗತ್ಯದಲ್ಲಿ ಸಾಂತ್ವನ ಸಿಗುತ್ತದೆ, ಅದರ ಉಸಿರಾಟ. ಯಾಕೆಂದ್ರೆ ಆಮ್ಲಜನಕವನ್ನ ತೆಗೆದುಕೊಂಡು ಆಮ್ಲಜನಕವನ್ನೇ ಬಿಡುವಂತಹ ಏಕೈಕ ಪ್ರಾಣಿ ಗೋವು. ಹಾಗಾಗಿ ನಮ್ಮ ಆರೋಗ್ಯ ಚೆನ್ನಾಗಿರುವಂತದ್ದು, ನಮಗೆ ಸಾಂತ್ವನ ಸಿಗುತ್ತದೆ. ಹಳ್ಳಿಗಳಲ್ಲಿ ಅನೇಕ ಹೆಣ್ಣು ಮಕ್ಕಳು ನಮ್ಮ ಸುಖ ಗೋವಿನೊಟ್ಟಿಗೆ ಹೇಳಿಕೊಡ್ತಾರೆ. ಈಗಲೂ ಅನೇಕ ಮನೆಗಳಲ್ಲಿ ಆ ಮನೆಯ ಜನ ಕೊಟ್ಟಿಗೆಗೆ ಹೋಗಿ ಮನುಷ್ಯರೊಟ್ಟಿಗೆ ಮಾತಾಡಿದ ಹಾಗೆ ಗೋವಿನೊಟ್ಟಿಗೆ ಮಾತಾಡ್ತಾರೆ. ಇದಕ್ಕೆ ನಾನು ಹೊರತಾದವಳಲ್ಲ. ಅಂದ್ರೆ ಗೋವಿನ ಸಾಂಗತ್ಯದಲ್ಲಿ ನಮಗೆ ಸಾಂತ್ವನ ಸಿಗುತ್ತದೆ, ಒಂದು ಧನಾತ್ಮಕವಾದಂತಹ ಶಕ್ತಿ ನಮಗೆ ಸಿಗುತ್ತದೆ. ಹಾಗಾಗಿ ಗೋವು ಶ್ರೇಷ್ಠ. ಮಾತೃವಾತ್ಸಲ್ಯವಳು, ಅವಳ ಮಾತೃವಾತ್ಸಲ್ಯಕ್ಕೆ, ಆ ವಿಸ್ತಾರಕ್ಕೆ, ಆ ಅಗಾಧತೆಗೆ ಎಲ್ಲಿಯೇ ಇಲ್ಲ. ಒಂದು ಐತಿಹಾಸಿಕವಾದಂತಹ ಕತೆ ನಡೆದದ್ದು. ಒಬ್ಬ ರಾಣಿ ಇರ್ತಾಳೆ. ಆ ರಾಣಿ ಧರ್ಮನಿಷ್ಠಳು, ದಯಾಪರಳು ಆದಂತವಳು. ಅವಳು ಅಹಲ್ಯಾಬಾಯಿ ಹೋಳ್ಕರ್ ಎನ್ನುವುದನ್ನ ಬಲ್ಲ ಬಲ್ಲವರಿಂದ ಕೇಳಿದ್ದೇನೆ. ಪ್ರಾಣಿ ಪಕ್ಷಿಗಳಲ್ಲಿ ದಯೆಯನ್ನ ಇರುವಂತವಳು. ಅವಳು ತನ್ನ ಅರಮನೆಯ ದ್ವಾರದಲ್ಲಿ ನ್ಯಾಯದ ಗಂಟೆಯನ್ನು ಇಟ್ಟಿರ್ತಾಳೆ. ಅಂದ್ರೆ ಯಾರಿಗಾದ್ರೂ ಅನ್ಯಾಯ ಆದ್ರೆ ಒಂದು ಹಗ್ಗ ಇರ್ತದೆ, ಆ ಗಂಟೆ ಬಾರಿಸಬೇಕು, ಗಂಟೆ ಹಗ್ಗವನ್ನ ಎಳೆಯಬೇಕು, ಗಂಟೆ ಬಾರಿಸಲ್ಪಡ್ತದೆ. ಆಗ ಒಂದು ನ್ಯಾಯವನ್ನ ರಾಣಿ ಒದಗಿಸಿಕೊಡ್ತಾಳೆ. ಆಗ ಒಂದು ದಿನ ಬೆಳಗಿನ ಜಾವದಲ್ಲಿ ಗಂಟೆ ಸದ್ದಾಗುತ್ತದೆ. ರಾಣಿ ಹೋಗಿ ನೋಡ್ತಾಳೆ ಯಾರು ಅಂತ ಹೇಳಿ. ನೋಡಿದರೆ ಒಂದು ಗೋವು ನಿಂತಿರ್ತದೆ. ಆಗ ಈ ಗೋವಿಗೆ ಏನು ಕಷ್ಟ ಬಂತು ಅಂತ ವಿಚಾರಿಸಿದಾಗ ಆ ಗೋವಿನ ಕರು ಸತ್ತಿರ್ತದೆ. ಹೇಗೆ ಸತ್ತು ಎನ್ನುವುದೆಲ್ಲ ರಾಣಿ ವಿಚಾರಿಸಿದಾಗ ತಿಳಿದಂತಹ ಸತ್ಯ, ಅವಳ ಮಗನೇ ಯುವರಾಜನೇ ರಥವನ್ನ ಚಲಾಯಿಸುವಾಗ ಆ ಕರು ರಥದಡಿಯಲ್ಲಿ ಸಿಕ್ಕಿ ಸತ್ತಿದೆ. ಈಗ ನ್ಯಾಯ ಒದಗಿಸಬೇಕಲ್ಲ. ಅರಮನೆಯಲ್ಲಿ ನ್ಯಾಯ ವಿದ್ವಾಂಸರನ್ನೆಲ್ಲ ಕೇಳ್ತಾಳೆ, ಏನ್ ಶಿಕ್ಷೆ? ಅದಕ್ಕೆ ಗಲ್ಲು ಶಿಕ್ಷೆಯೇ. ರಥವನ್ನ ಹೇಗೆ ಹಾಯಿಸಿ ಆ ಕರುವನ್ನ ಕೊಂದಿದ್ದಾನೋ ಅವನನ್ನ ಹಾಗೆ ರಥದಡಿಯಲ್ಲೇ ಸಿಕ್ಕಿ ಆ ಶಿಕ್ಷೆಯನ್ನ ಕೊಡಬೇಕು, ಕೊಲ್ಲಿಸಬೇಕು ಎನ್ನುವಂಥದ್ದು. ತನ್ನ ಸೊಸೆಯಲ್ಲಿ ಕೇಳ್ತಾಳೆ, ಯಾರು ಅಂತ ಹೇಳೋದಿಲ್ಲ. ಹೀಗೊಂದು ಅನ್ಯಾಯ ಆಗಿದೆ, ಏನು ಶಿಕ್ಷೆ? ಅವಳು ಅದನ್ನೇ ಹೇಳ್ತಾಳೆ. ಆಗ ಸ್ವತಃ ರಾಣಿಯೇ ರಥವನ್ನ ಹಾಯಿಸಿಕೊಂಡು ಮಗನಿಗೆ ಶಿಕ್ಷೆ ಕೊಡುವುದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಇನ್ನೇನು ಆ ರಥದಡಿಗೆ ಮಗ ಸಿಕ್ಕಬೇಕು ಅನ್ನುವಾಗ ಆ ಗೋವು ಅಡ್ಡಲಾಗಿ ನಿಲ್ಲುತ್ತದೆ. ಮತ್ತೆ ಆ ಗೋವನ್ನ ಬದಿಗೆ ಸರಿಸಿ ರಥವನ್ನ ಮತ್ತೆ ಚಲಾಯಿಸಬೇಕು ಅಂತ ಮುಂದಾದಂತಹ ಸಂದರ್ಭದಲ್ಲಿ ಮತ್ತೆ ಅದೇ ಗೋವು ನಿಂತು ಕಣ್ಣೀರನ್ನು ಸುರಿಸ್ತದೆ. ನೋಡಿ, ಆ ಮಾತೃವಾತ್ಸಲ್ಯದ ಆ ಎಲ್ಲೆ ಎಷ್ಟು ಅಂತ ಅಂದ್ರೆ ಕೇವಲ ತನ್ನ ಮಗುವಿಗೆ ಮಾತ್ರ ಅಲ್ಲ, ಸಕಲ ಜೀವಿಗಳನ್ನು ತನ್ನ ಮಗು ಅಂತ ಭಾವಿಸಿದಂತಹ ಗೋಮಾತೆ. ಆ ಗೋಮಾತೆಯ ಎದುರಿನಲ್ಲಿ ನಾವೆಷ್ಟು ಕುಬ್ಜರಾಗಿ ಬಿಡ್ತೇವೆ ಅಲ್ವಾ? ಮುಂದಿನ ಚರಣಕ್ಕೆ ಸಾಗೋಣ.
ನೀನಾರಿಗಾದೆಯೋ ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನು ಹುಡುಕಿ, ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನು ಹುಡುಕಿ, ಮೇದು ಮನಗೈದೆ ನಾನಮೃತಲೀಲೆ, ಅದನುಂಡು ನನಗೆರಡ ಬಗೆವ ಮಾನವ ಹೇಳು, ಅದನುಂಡು ನನಗೆರಡ ಬಗೆವ ಮಾನವ ಹೇಳು, ನೀನಾರಿಗಾದೆಯೋ ಎಲೆ ಮಾನವ ಹರಿ ಹರಿ ಗೋವು ನಾನು, ಹರಿ ಹರಿ ಗೋವು ನಾನು, ನೀನಾರಿಗಾದೆಯೋ.
ನಮಗೆ ಬೇಡದ್ದನ್ನ ತಿಂದು ನಮಗೆ ಬೇಕಾದ್ದನ್ನ ಕೊಡುವಂಥದ್ದು ಗೋವು. ಕಸವನ್ನ ತಿಂದು ರಸವನ್ನ ಕೊಡುವಂಥದ್ದು. ಪುಣ್ಯ, ಮನುಷ್ಯ ಹುಲ್ಲನ್ನ ತಿನ್ನುವುದಿಲ್ಲ, ಗೋಮಾತೆ ಬದುಕಿದ್ದಾಳೆ. ಅದಿಲ್ಲದಿದ್ರೆ ಹುಲ್ಲನ್ನೂ ಕೂಡ ಅವಳಿಗೆ ಕೊಡ್ತಾ ಇರ್ಲಿಲ್ಲ. ಹುಲ್ಲನ್ನ ತಿಂದು ನಮಗೆ ಅದನ್ನ ಹಾಲಾಗಿ ಪರಿವರ್ತಿಸಿ ಅಮೃತವನ್ನ ಕೊಡುವವಳು ಗೋಮಾತೆ. ನಾವು ಹಣ್ಣು ತರಕಾರಿಗಳ ಸತ್ವವನ್ನ ಉಪಯೋಗಿಸ್ತೇವೆ, ಸಿಪ್ಪೆಯನ್ನ ಗೋಮಾತೆಗಾಗಿ ಕೊಡ್ತೇವೆ, ಅದನ್ನು ತಿಂದು ನಮಗೆ ಹಾಲನ್ನ ಕೊಡುವಂಥದ್ದು. ಹಾಗಾಗಿ ಗೋವು ಕೇವಲ ಪ್ರಾಣಿಯಲ್ಲ, ಅದು ನಮ್ಮ ಪ್ರಾಣ. ಕೇವಲ ಅದು ನಮಗೆ ಆಹಾರವನ್ನ ಕೊಡುವುದಲ್ಲ, ನಮ್ಮ ಬದುಕಿಗೆ ಆಧಾರವಾಗಿ ನಿಂತಿದ್ದು ಗೋವು. ಯಾವಾಗೆಲ್ಲ ಮನುಷ್ಯ ಹಾಲಿನಲ್ಲಿ ಹಣವನ್ನ ಹುಡುಕುವುದಕ್ಕೆ ಹೋದನೋ, ಯಾವಾಗೆಲ್ಲ ಹಾಲು ಎನ್ನುವುದು ವಾಣಿಜ್ಯೀಕರಣವಾಗಿ ಮಾರ್ಪಟ್ಟಿತೋ, ಆಗ ಗೋವು ಗೋಮಾತೆಯಾಗಿ ಉಳಿಯಲಿಲ್ಲ, ಪ್ರಾಣಿಯಾಗಿಯೂ ಉಳಿಯಲಿಲ್ಲ, ಅದು ಹಾಲು ಕೊಡುವ ಯಂತ್ರವಾಗಿದೆ. ನಾನು ಹಲವು ಕಡೆ ಹಾಲು ಉತ್ಪಾದನೆ ಅಂತ ಮಾಡುವಂತಹ ಗೋಶಾಲೆಗಳಿಗೆ ಪಶು ವೈದ್ಯಾಧಿಕಾರಿಗಳ ಸಂಗಡ ಇಡೀ ಜಿಲ್ಲೆಯಲ್ಲಿ ಹಲವು ಕಡೆ ನಾನು ಭೇಟಿ ಕೊಟ್ಟಿದ್ದೇನೆ. ಕೆಲವು ಕಡೆ ನನಗೆ ಬಹಳ ಖೇದ ಆಗಿದೆ. ಎಮ್ಮೆಗಳನ್ನು ಹಸುಗಳನ್ನು ಎಷ್ಟು ಒತ್ತೊತ್ತಾಗಿ ಕಟ್ಟುತ್ತಾರೆ ಅಂತಂದ್ರೆ, ಒಂದು ಹಸು ನಿಂತರೆ ಮತ್ತೊಂದು ಹಸುವಿಗೆ ಮಲಗಿಕೊಳ್ಳುವುದಕ್ಕೆ ಸ್ಥಳ ಇಲ್ಲ. ನಿಲ್ಲಬೇಕು, ನೇರವಾಗಿ ನಿಲ್ಲಬೇಕು, ಸರಿಯುವುದಕ್ಕೂ ಅವಕಾಶ ಇಲ್ಲ. ಹಾಗೆ ಜೀವನ ಪರ್ಯಂತ ಅದೇ ಸ್ಥಳದಲ್ಲಿ ಅವರು ಜೀವನವನ್ನು ಸವಿಸಬೇಕು. ಗೋವಿಗೆ ಬೇಕೋ ಬೇಡವೋ, ಏನು ಹಾಲು ಉತ್ಪಾದನೆಗೆ ಹೆಚ್ಚಾಗುವುದಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ಗೋವಿಗೆ ತಿನ್ನಿಸುವಂಥದ್ದು. ಇವರಿಗೆ ಹಾಲು ಮಾತ್ರ ಹೆಚ್ಚು ಸಿಕ್ಕಿದ್ರೆ ಸಾಕು, ಅಂತಹ ಸ್ಥಿತಿಗಳ ಗತಿಗಳನ್ನ ನಾನು ಪ್ರತ್ಯಕ್ಷ ಕಂಡಿದ್ದೇನೆ. ಹಾಗೆಯೇ ನಮಗುಪಕಾರಿಯಾದಂತಹ ಗೋವಿಗೆ ನಾವು ಎಷ್ಟು ದ್ರೋಹವನ್ನು ಬಗೆಯುತ್ತೇವೆ ಅಂತಂದ್ರೆ, ನೋಡಿ, ಈಗ ಹಳ್ಳಿ ಹಳ್ಳಿಯಲ್ಲೂ ಕೂಡ ವೃದ್ಧೆಯಾದಂತಹ ಹಸುವನ್ನ ಮನೆಯಲ್ಲಿ ಇಟ್ಟುಕೊಳ್ಳೋದಿಲ್ಲ. ಅದು ನಿಷ್ಪ್ರಯೋಜಕ ಅಂತ ಭಾವಿಸಿ ಹಸುವನ್ನ ಕೊಡುವುದಿದೆಯಾ ಅಂತ ಕೇಳುವವರು ಮನೆ ಮನೆ ಬಾಗಿಲಿಗೆ ಬರ್ತಾರೆ, ಸಾಕಷ್ಟು ಇದ್ದಾರೆ. ಸಿಕ್ಕಿದಷ್ಟಕ್ಕೆ ಕೊಟ್ಟು ಕೈ ತೊಳೆದುಕೊಳ್ತಾರೆ. ತಾನು ಹಾಲು ಕೊಟ್ಟು ಸಾಕಿ ಬೆಳೆಸಿದ ತನ್ನ ಮಕ್ಕಳೇ ವೃದ್ಧಾಪ್ಯದ ಕಾಲದಲ್ಲಿ ಕೈ ಬಿಟ್ಟಾಗ ಆ ಗೋಮಾತೆ ಅದರ ಆಕ್ರಂದನವನ್ನ ಕೇಳುವರು ಯಾರು? ನಾಳೆ ಅದು ಆ ಕಟುಕನ ಕತ್ತಿಗೆ ತನ್ನ ಕತ್ತನ್ನ ಒಡ್ಡುವಾಗ ಅದರ ಚೀರಾಟ, ಅದು ನೋವು ನಮಗೆ ಅರ್ಥ ಆಗುವುದಿಲ್ಲ. ಯಾಕೆ? ಗೋವಿಗೆ ಮಾತು ಬರುವುದಿಲ್ಲಲ್ಲ. ಮತ್ತೆ ಹಳ್ಳಿಯಲ್ಲಿ ಈಗಲೂ ಕಾಣ್ತೇವೆ ನಾವು, ಹಸು ಹಾಲು ಕೊಡುವ ಹಸು ಒಂದೇ ನಮಗೆ ಬೇಕು. ಆದ್ರೆ ಗಂಡು ಕರುಗಳು ಅವು ಹಾಲು ಕೊಡುವುದಿಲ್ಲ, ಅವು ನಿಷ್ಪ್ರಯೋಜಕ. ಬಹಳಷ್ಟು ಮನೆಗಳಲ್ಲಿ ನಾನು ಖುದ್ದಾಗಿ ಕಂಡಿದ್ದೇನೆ, ಆ ಗಂಡು ಕರುಗಳಿಗೆ ಹೆಚ್ಚು ಆಹಾರವನ್ನೇ ಕೊಡೋದಿಲ್ಲ. ಒಂದು ಆಹಾರ ಇಲ್ಲದೆ ಬಳಲಿ ಬಳಲಿ ಅವು ಸಾಯಬೇಕು. ಅಂದೂ ಬದುಕಿದ್ರೆ ಅವು ಸೇರುವುದು ಕಟುಕನ ಮನೆಗೆ. ಇಂತಹ ಪರಿಸ್ಥಿತಿ ಈಗ ನಮ್ಮ ಎದುರಿಗಿದೆ. ಹಾಗಾಗಿ ನಾವು ಯೋಚನೆ ಮಾಡಬೇಕು, ಗಂಡು ಕರುಗಳಾದ್ರೆ ನಮಗೆ ಸಾಕ್ಲಿಕ್ಕೆ ಆಗುವುದಿಲ್ಲ ಅಂತ ಆದ್ರೆ, ಈಗ ಗೋವರ್ಧನ ಗೋಶಾಲೆ ಇದೆ, ಅಲ್ಲಿ ಕಳಿಸಿಕೊಡುವ ಮನಸ್ಸು ಮಾಡೋಣ. ವರ್ಷಕ್ಕೆ ಇಂತಿಷ್ಟು ಆ ಗೋವಿಗೆ ಬೇಕಾದಂತಹ ಹುಲ್ಲನ್ನು ಹೊಟ್ಟನ್ನು ನಾವು ಕೊಟ್ಟು ಅದು ಅಲ್ಲಿ ಚೆನ್ನಾಗಿರ್ಲಿ ಅಂತ ಭಾವಿಸಿ ಕಳಿಸಿಕೊಡುವಂತಹ ವ್ಯವಸ್ಥೆ ಆಗಬೇಕು. ಜೊತೆಗೆ ಮನುಷ್ಯನ ಕ್ರೌರ್ಯ ಎಷ್ಟು ಮಿತಿ ಮೀರಿದೆ ಅಂತ ಆದ್ರೆ ನಮಗೆ ನೆನೆಸಿಕೊಂಡ್ರೆ ಖೇದ ಆಗುತ್ತದೆ. ಮೊನ್ನೆ ಮೊನ್ನೆ ನಾವು ನೋಡಿದ್ದೇವೆ, ಬೆಂಗಳೂರಿನಂತಹ ಮಹಾನಗರಿಯಲ್ಲಿ ಆ ಹಾಲನ್ನು ಕೊಡುವ ಕೆಚ್ಚಲನ್ನೇ ಕತ್ತರಿಸಿ ಬಗೆದು ನೋಡುವಂತಹ ಕ್ರೌರ್ಯಕ್ಕೆ ಮನುಷ್ಯ ಹುಟ್ಟಿದ್ದಾನಲ್ಲ, ಏನನ್ನು ಬೇಕು ಇವನ ಕ್ರೌರ್ಯಕ್ಕೆ? ಅಲ್ಲ, ಮೊನ್ನೆ ಹೊನ್ನಾವರದಲ್ಲಿ ತುಂಬು ಗರ್ಭಿಣಿಯಾದಂತಹ ಆಕಳನ್ನ ಅದರ ಗರ್ಭವನ್ನ ಬಗೆದು ಕರುವಿನ ಕತ್ತರಿಸುವಂತಹ ಹೀನ ಕೃತ್ಯಕ್ಕೆ, ನೀಚ ಕೃತ್ಯಕ್ಕೆ ಮನುಷ್ಯ ಮುಂದಾಗುತ್ತಾ ಇದ್ದಾನೆ. ಅಂದ್ರೆ ಗೋವಿನ ಜೊತೆಗಿನ ಒಂದು ಭಾವನಾತ್ಮಕವಾದಂತಹ ನಂಟೇ ಕಳೆದು ಹೋಗಿದೆ. ಗೋವು ಕೇವಲ ಪ್ರಾಣಿ, ಕೇವಲ ಯಂತ್ರ ಅಂತ ಮನುಷ್ಯ ಭಾವಿಸಲ್ಪಡುವಂತಹ ಈ ಕಾಲಘಟ್ಟಕ್ಕೆ ನಾವು ಬಂದು ಮುಟ್ಟಿದ್ದೇವೆ. ಬಂಧುಗಳೇ, ನಮಗೆ ಗೊತ್ತಿದೆ, ಬಹಳಷ್ಟು ಮಂದಿಗೆ ನಮಗೆ ಗೋವನ್ನು ಸಾಕುವುದಕ್ಕೆ ಅನುಕೂಲತೆಗಳಿಲ್ಲ. ಪೇಟೆಯ ಮನೆಯಲ್ಲಿರ್ತೇವೆ, ಆಗೋದಿಲ್ಲ. ಆದ್ರೆ ನಾವು ಒಂದು ಉಪಕಾರವನ್ನು ಮಾಡಬೇಕು, ನಮ್ಮ ಮಕ್ಕಳಿಗೆ, ನಮ್ಮ ಭವಿಷ್ಯಕ್ಕೆ ಗೋಮಾತೆಯ ಮಹತ್ವವನ್ನು ನಾವು ತಿಳಿಸ್ಕೊಡ್ಬೇಕು. ನಾವು ಹೇಗೆ ಬಾಲ್ಯದಲ್ಲಿ ಗೋಮಾತೆ ಅಂತ ಆ ಗೋ ಪುಣ್ಯಕೋಟೆಯ ಕಥೆಯನ್ನ ಕೇಳಿದಾಗ ಕಣ್ಣೀರಾಗ್ತಾ ಇದ್ವಿ, ಅಂತಹ ಸಂವೇದನಾಶೀಲತೆಯನ್ನ ನಮ್ಮ ಮಕ್ಕಳಲ್ಲಿ ನಾವು ತುಂಬಬೇಕು. ಜೊತೆಗೆ ಹುಟ್ಟುಹಬ್ಬದ ದಿನದಲ್ಲೋ ವಿಶೇಷ ದಿನಗಳಲ್ಲಿ ಮಕ್ಕಳನ್ನ ಗೋಶಾಲೆಗೆ ಕರೆದುಕೊಂಡು ಹೋಗಿ ಗೋವುಗಳ ಪರಿಚಯವನ್ನ ಮಾಡಬೇಕು. ಇಷ್ಟಾದರೂ ಮಾಡಿದರೆ ಒಂದು ಮಟ್ಟಿಗೆ ನಾವು ಗೋವಿಗೆ ಕೃತಜ್ಞರಾಗಿರ್ತೇವೆ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಆ ಗೋಮಾತೆ ನಮಗೆ ತಾಯಿಯಾಗಿ ದಕ್ಕಬೇಕು. ಅವಳು ತಾಯಿಯಾಗಿ ದಕ್ಕಿದ್ದಾಳೆ, ಆದ್ರೆ ನಾವು ತಾಯಿಯಾಗಿ ಒಪ್ಪಿಕೊಳ್ಳಬೇಕು.